ಒಂದು ಐತಿಹಾಸಿಕವಾದಂಥ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಳ್ತಿದ್ದೇವೆ. ಯಾವ ಪ್ರದೇಶದಲ್ಲಿ ವಿದ್ಯೆಯನ್ನು ಬೆಳ ವಿದ್ಯೆ ಎಂಬ ಬೆಳಕನ್ನು ಕೊಟ್ಟು ಸಾವಿರಾರು ಕುಟುಂಬಗಳ ಲಕ್ಷಾಂತರ ಮಂದಿಗೆ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಅವಕಾಶ ಮಾಡಿಕೊಟ್ಟ ದಿವ್ಯಾತ್ಮ ಡಾಕ್ಟರ್ ಕುರಿಂಜಿ ವೆಂಕಟರಮಣರನ್ನು ನೆನಪಿಸಿಕೊಳ್ತೇವೆ. ಅದ್ಭುತವಾದ ಕನಸನ್ನು ಕಂಡು ಆ ಕನಸನ್ನು ನನಸಾಗಿಸಲು ತನ್ನ ಜೀವಮಾನವನ್ನೇ ಮುಡಿಪಾಗಿಟ್ಟು ಇಡೀ ಪ್ರಪಂಚದಲ್ಲಿ ಸುಳ್ಯ ಅಂದರೆ ಏನು ಅನ್ನುವುದನ್ನು ತೋರಿಸಿಕೊಟ್ಟಂಥ ಮಹಾನುಭಾವ. ವಾರನ್ ಬಫೆಟ್ ಒಂದು ಮಾತು ಹೇಳ್ತಾನೆ, dream the biggest dream and spend the rest of your life in realising the dream ಅಂತ ಹೇಳ್ತಾನೆ. ಒಂದು ಅತ್ಯಂತ ದೊಡ್ಡ ಕನಸನ್ನು ಕಾಣು, ಮತ್ತೆ ನಿನ್ನ ಜೀವನದ ಎಲ್ಲ ಸಮಯವನ್ನು ಆ ಕನಸನ್ನು ನನಸಾಗಿಸುವುದಕ್ಕೆ ನಿನ್ನನ್ನು ತೊಡಗಿಸಿಕೋ ಅಂತ ಹೇಳ್ತಾನೆ. ಡಾಕ್ಟರ್ ಅಬ್ದುಲ್ ಕಲಾಂ ಅವರು ಅದನ್ನು ಸ್ವಲ್ಪ ಪೂರಕವಾಗಿ ಇನ್ನೊಂದು ಮಾತು ಹೇಳಿದರು, small aim is a crime ಅಂತ ಹೇಳಿದರು. ಸಣ್ಣ ಗುರಿ ಅದು ಅಪರಾಧ ಆಗ್ತದೆ, ದೊಡ್ಡ ಗುರಿ ಇಟ್ಕೊಳ್ಬೇಕು ಅಂತ ಅಬ್ದುಲ್ ಕಲಾಂ ಹೇಳಿದರು. ಎಂತಹ ಅದ್ಭುತವಾದಂಥ ಮಾತು. ಸನ್ಮಾನ್ಯ ಕುರುಂಜಿಯವರು ಈ ಭಾಗದಲ್ಲಿ ಒಂದು ಸಂಸ್ಥೆಯನ್ನು ಕಟ್ಟಿ ಅದನ್ನು ಹೆಮ್ಮರವಾಗಿ ಬೆಳೆಸಿ ಅದರ ನಂತರ ಅನೇಕ ಸಂಸ್ಥೆಗಳನ್ನು ಕಟ್ಟಿದರು. ಮಾನವನೇ ನಾರಾಯಣನು ಗುಡಿಯೊಳಿಲ್ಲ, ಮಾನವನೇ ನಾರಾಯಣನು ಗುಡಿಯೊಳಿಲ್ಲ, ಫಲಪುಷ್ಪವನ್ನು ಕೊಟ್ಟರದುವೆ ಭಕ್ತಿಯಲ್ಲ, ಬೀದಿ ಬದಿಯ ದರಿದ್ರ ನಾರಾಯಣ ನೋಡು, ಅನ್ನ ವಸ್ತ್ರವ ಆರೋಗ್ಯವ ನೀಡು ಅಂತ ಹೇಳಿದ್ರು ಸ್ವಾಮಿ ವಿವೇಕಾನಂದರು. ದೇವಸ್ಥಾನದಲ್ಲಿ ಹಣ್ಣುಕಾಯಿ ಮಾಡೋದು, ಫಲಪುಷ್ಪ ಕೊಡುವುದಷ್ಟೇ ಅಲ್ಲ, ಜನಸಾಮಾನ್ಯರ ಕಷ್ಟದಲ್ಲಿದ್ದವರ ಅಶಕ್ತರ ಸಹಾಯ ಮಾಡು, ಅದು ದೇವರ ಸೇವೆ ಅಂತ ಹೇಳೋ ಮಾತನ್ನು ಹೇಳಿದರು. ಅದನ್ನು ಯಥಾವತ್ತಾಗಿ ನಡೆಸಿಕೊಟ್ಟವರು ಡಾಕ್ಟರ್ ಕುರಿಂಜಿ ವೆಂಕಟರಗೌಡರು. ಡಾಕ್ಟರ್ ಕುರಿಂಜಿ ವೆಂಕಟರಗೌಡರು ಅಮರರಾದರು, ನಮ್ಮ ಮನಸ್ಸಿನಲ್ಲಿ ಶಾಶ್ವತವಾದ ಸ್ಥಾನ ಗಳಿಸಿದರು. ಮುಂದೆ ಹೇಗೆ ಅನ್ನುವಂಥ ಚಿಂತೆ ನಮಗೆಲ್ಲ ಬಂದಿತ್ತು ನಿಜ. ಅದಕ್ಕೊಂದು ಮಾತು ಹೇಳ್ತಾರೆ ಜಾನ್ ಬೋಲ್ಟ್ ಅನ್ನೋನು, what is life? ಜೀವನ ಅಂದ್ರೆ ಏನು? What is life? Life is to live, to love, to lead and leave a legacy. ಒಂದು ಬದುಕನ್ನು ಬದುಕಬೇಕು, ಪ್ರೀತಿಸಬೇಕು, ಬೇರೆಯವರಿಗೆ ಮಾರ್ಗದರ್ಶನ ಮಾಡಬೇಕು, ಬೇರೆಯವರನ್ನು ಮುಂದೆಗೆ ಕೊಂಡೋಗಬೇಕು, ಜೊತೆಗೆ ಉತ್ತರಾಧಿಕಾರಿಯನ್ನು ಸೃಷ್ಟಿಸಬೇಕು. ಎಂಥ ಅದ್ಭುತವಾದ ಮಾತು. ಆ ಉತ್ತರಾಧಿಕಾರಿಯಾದವರು ಆ ಸ್ಥಾನದಲ್ಲಿ ಕುಳಿತುವ ಯೋಗ್ಯತೆಯನ್ನು ಯೋಗ್ಯತೆಯನ್ನು ಮತ್ತು ಯೋಗವನ್ನು ಪಡಿಬೇಕು. ನಮ್ಮ ಪುಣ್ಯ, ಪುರದ ಪುಣ್ಯ ಡಾಕ್ಟರ್ ಚಿದಾನಂದರವರು ಸಮರ್ಥವಾಗಿ ಕುರಿಂಜಿ ವೆಂಕಟರಗೌಡರ ಉತ್ತರಾಧಿಕಾರಿಯಾಗಿ ಆ ಸ್ಥಾನದಲ್ಲಿ ಕುಳಿತು ಅವರು ಕಟ್ಟಿ ಬೆಳೆಸಿದ ಸಂಸ್ಥೆಗಳನ್ನು ಉನ್ನತ ಸ್ಥಾನಕ್ಕೆ ಏರಿಸಿದ್ದಾರಲ್ಲ, ಅದಕ್ಕಾಗಿ ನಾವು ಚೆನ್ನಕೇಶವನಿಗೆ ಎರಡು ಕೈ ಜೋಡಿಸಿ ಪ್ರಣಾಮಗಳನ್ನು ಸಲ್ಲಿಸಬೇಕು. ಎಷ್ಟೋ ಸಂಸ್ಥೆಗಳನ್ನು ಕಟ್ಟಬಹುದು, ಆ ಸಂಸ್ಥೆಗಳನ್ನು ಮುನ್ನಡೆಸಬೇಕು, ಆ ಸಂಸ್ಥೆಗಳನ್ನು ಉತ್ಕೃಷ್ಟವಾಗಿ ಅದನ್ನು ಬೆಳೆಸಬೇಕು. ಎಂಥ ಸವಾಲಿದೆ ಅವರ ಮುಂದೆ. ಆ ಕುರಿಂಜಿ ವೆಂಕಟರಗೌಡರಿದ್ದ ಕಾಲ ಬೇರೆ, ಈಗಿರುವ ಕಾಲ ಬೇರೆ. ಇವತ್ತಿನ ದಿನಮಾನಸದಲ್ಲಿ ಕಾನೂನುಗಳು, ಹೊಸ ಹೊಸ ಕಾನೂನುಗಳು, ಸಿ ಇ ಟಿ ಹೋಯಿತು, ನೀಟ್ ಬಂತು, ಬೇರೆ ಬೇರೆ ಸಮಸ್ಯೆಗಳು ಬಂತು. ಅದೆಲ್ಲವನ್ನು ನಿಭಾಯಿಸಿ ಒಂದು ಸಂಸ್ಥೆ, ಒಂದು ಮೆಡಿಕಲ್ ಕಾಲೇಜನ್ನು ಇಪ್ಪತ್ತೈದು ಸಾವಿರ ಜನಸಂಖ್ಯೆ ಇರುವ ಇಂಥ ಪುಟ್ಟ ನಗರದಲ್ಲಿ ಕ ನಡೆಸುವುದು ಸುಲಭದ ಮಾತಲ್ಲ. ದೊಡ್ಡ ವೈದ್ಯರ ತಂಡ ಬೇಕು, ಪರಿಣತರು ಬೇಕು, ಅತ್ಯುತ್ತಮವಾದಂಥ ಮೂಲಭೂತ ಸೌಕರ್ಯ ಬೇಕು. ಇವೆಲ್ಲದನ್ನು ಜೋಡಿಸಿಕೊಂಡು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿ ಅದನ್ನು ವಿಶ್ವಮಾನ್ಯವಾಗುವಂತೆ ಮಾಡಬೇಕಾದರೆ ಆ ದೊಡ್ಡ ಸವಾಲಾಗಿತ್ತು ಅವರಿಗೆ. ಆ ಎಲ್ಲ ಸವಾಲುಗಳನ್ನು ಅವರು ಎದುರಿಸಿದರು.
ಒಂದು ಮಾತನ್ನು ಹೇಳ್ತಾರೆ, Columbus touch the soil of America, Columbus touch the soil of America, but it is Swami Vivekananda who touch the soul of America. Columbus ಹೋಗಿ ಅಮೇರಿಕದ ಭೂಮಿಯನ್ನು ಸ್ಪರ್ಶ ಮಾಡಿದ, ಆದರೆ ಅಮೇರಿಕದ ಜನಮಾನಸವನ್ನು ಮುಟ್ಟಿದ್ದು ಅದು ಸ್ವಾಮಿ ವಿವೇಕಾನಂದರು. ಇವತ್ತು ಕುರಿಂಜಿ ವೆಂಕಟರಮಣರು ಅವರ ದೊಡ್ಡ ಕನಸನ್ನು ಸಾಕಾರಗೊಳಿಸಿದರು, ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಹುಟ್ಟು ಹಾಕಿದರು, ವೈದ್ಯಕೀಯ ಮಹಾವಿದ್ಯಾಲಯವನ್ನು ಸ್ಥಾಪಿಸಿದರು. ಆ ಎಲ್ಲವನ್ನ ಬಿಟ್ಟುಕೊಟ್ಟರು. ಚಿದಾನಂದ ಡಾಕ್ಟರ್ ಅದನ್ನೆಲ್ಲ ಉನ್ನತ ಸ್ಥಾನಕ್ಕೆ ಏರಿಸಿದರು, ಎಲ್ಲರ ಮನಗೆದ್ದರು. ನಿರಂತರವಾದ ಸೇವೆಯಲ್ಲಿ ದುರಿತಾ ಇದೆ. ನಿಮಗೆ ನೆನಪಿರಬೇಕು, ಕೋವಿಡ್ ಸಂದರ್ಭದಲ್ಲಿ ಎಲ್ಲ ಖಾಸಗಿ ವೈದ್ಯಕೀಯ ಸಂಸ್ಥೆಗಳು ಮುಚ್ಚಿ ಮುಸುಕು ಹಾಕಿ ಮಾಸ್ಕ್ ಹಾಕೊಂಡು ಕುಳಿತಿರಬೇಕಾದ್ರೆ ಸುಳ್ಯದ ಕೆ ವಿ ಜಿಯ ಆ ಭಾಗದಲ್ಲಿ ನಿರಂತರವಾಗಿ ಸೈರನ್ ಮೊಳಗುತ್ತಿತ್ತು, ಗೀಳಿಡುತ್ತಾ ವಾಹನಗಳು ವೇಗವಾಗಿ ಬರುತ್ತಿತ್ತು. ಕೆ ಆರ್ ಪೇಟೆ ಹುಣಸೂರಿನಿಂದ ಹಿಡಿದು ಕೊಡಗಿನ ಮೂಲೆ ಮೂಲೆಗಳಿಂದ ಹಿಡಿದು ಎಲ್ಲ ವಾಹನಗಳು ಧಾವಿಸಿ ಬಂದದ್ದು ಕೆ ವಿ ಜಿ ಕ್ಯಾಂಪಸ್ಗೆ, ಕೆ ವಿ ಜಿ ಮೆಡಿಕಲ್ ಕಾಲೇಜಿಗೆ ಅನ್ನುವಂಥ ಸತ್ಯವನ್ನು ನಾವು ತಿಳಿದಿರಬೇಕು. ಅದ್ಭುತವಾದಂಥ ಸೇವೆಯನ್ನು ಮಾಡಿದ್ದು, ಕಷ್ಟ ಕಾಲದಲ್ಲಿ ಸಂಕಷ್ಟದಲ್ಲಿ ಯಾರಿದ್ದಾರೆ ಅವರಿಗೆ ಸಹಾಯ ಮಾಡಿದ್ದು K V G medical college ಅನ್ನುವಂಥ ಸತ್ಯ. ಅದು ಅದ್ಭುತವಾದ ಸೇವೆ. ಅವರಲ್ಲಿ ವಿಶೇಷತೆ ಇರೋದು ನಿಮಗೆ ಗೊತ್ತಿದೆ, ನಾವೆಲ್ಲ ಹನುಮಾನ್ ಚಾಲೀಸ್ ಓದ್ತೇವೆ. ಹನುಮಾನ್ ಚಾಲೀಸ್ನಲ್ಲಿ ನಾವು ಹೇಳ್ತೇವೆ ಹತ್ತೊಂಬತ್ತನೇ ಚರಣದಲ್ಲಿ ಪ್ರಭು ಮುದ್ರಿಕಾ ಮೇಲಿ ಮುಖಮಾಹಿ ಅನ್ನುವಂಥ ವಾಕ್ಯ ಬರ್ತದೆ. ಹನುಮಂತನಿಗೆ ರಾಮ ಕೊಡ್ತಾನೆ ಉಂಗುರ, ಇದನ್ನು ತಗೊಂಡೋಗಿ ಸೀತೆಗೆ ಕೊಡು ಅಂತ ಹೇಳ್ತಾನೆ. ಸೀತೆ ಗುರುತು ಹಿಡಿಬೇಕು, ಅದಕ್ಕೋಸ್ಕರ ಹನುಮಂತನಿಗೆ ಕೊಟ್ಟಂತ ಆ ಉಂಗುರ. ಹನುಮಂತನಿಗೆ ಒಂದು ರೀತಿಯ ಜಿಜ್ಞಾಸೆ ಒಳಗಾಗ್ತಾನೆ, ಈ ಉಂಗುರವನ್ನು ಹೇಗೆ ತಗೊಂಡೋಗ್ಲಿ, ಸೀಮೋಲ್ಲಂಘನ ಮಾಡಬೇಕು, ಸಮುದ್ರವನ್ನು ದಾಟಿ ಹೋಗಬೇಕು ನಾನು. ಆ ಸಮುದ್ರವನ್ನು ದಾಟಿ ಹೋಗುವ ಕೈಯಲ್ಲಿ ಹಿಡ್ಕೊಂಡ್ರೆ ಬಿದ್ದು ಹೋಗ್ಬಿಡ್ಬೋದು, ನೀರು ಪಾಲಾಗ್ಬೋದು. ಬಟ್ಟೆ ಹಾಕಲಿಕ್ಕೆ ಅವನು ಬಟ್ಟೆ ಹಾಕೋದಿಲ್ಲ, ನಮ್ಮ ಹಾಗೆ ಕಿಸೆಗಳಿಲ್ಲ, ಏನು ಮಾಡೋದು? ನನ್ನ ಬೆರಳಿಗೆ ಧರಿಸಿಕೊಂಡು ಹೋಗುವುದು ಸಾಧ್ಯವಲ್ಲ, ಅದು ಸೀತೆ ರಾಮನಿಗೆ ತೊಡಿಸಿದ್ದು, ನಾನು ಕೈಯಲ್ಲಿ ಧರಿಸುವಾಗಿಲ್ಲ. ಆ ಸಂದರ್ಭದಲ್ಲಿ ಅವನು ಯೋಚನೆ ಮಾಡ್ತಾನೆ, ಆ ಉಂಗುರವನ್ನು ಬಾಯಲ್ಲಿ ಹಾಕ್ಕೊಳ್ತಾನೆ. ಬಾಯಲ್ಲಿ ಹಾಕ್ಕೊಂಡು ಸೀಮೋಲ್ಲಂಘನ ಮಾಡ್ತಾನೆ. ಬಾಯಲ್ಲಿ ಹಾಕಿ ಅದನ್ನು ತಗೊಂಡೋಗಿ ಸೀತೆಗೆ ಕೊಡ್ತಾನೆ. ಯಾಕೆ ಈ ಮಾತನ್ನು ಹೇಳ್ತೇನೆ? ನಮ್ಮ ತಂದೆಯವರು ಹೇಳ್ತಿದ್ರು, ನಮ್ಮ ತಂದೆಯವರ ನೆನಪು ಹೀಗಿದೆ, ನಮ್ಮ ತಂದೆಯವರು ಹೀಗೆ ಮಾಡ್ತಿದ್ರು ಅನ್ನೋ ಮಾತಿನಿಂದ ಅವರ ಭಾಷಣವನ್ನು ಪ್ರಾರಂಭ ಮಾಡ್ತಾರೆ. ಆ ಮಾತಿನಲ್ಲಿ ತಂದೆಯವರ ನೆನಪನ್ನು ಮಾಡುವ ಮೂಲಕ ಪಿತೃವಾಕ್ಯ ಪರಿಪಾಲನೆ ಮಾಡಿದಂಥ ಶ್ರೀರಾಮಚಂದ್ರನ ಸಾಲಿಗೆ ಚಿದಾನಂದರು ಸೇರ್ತಾರೆ ಅಂತ ನನಗೆ ಅನಿಸ್ತದೆ. ಅದು ಅದ್ಭುತವಾದಂಥ ಕೆಲಸ. ಯಾರಿಗೂ ಕೂಡ ಈಗ ನಾನೇ ಮಾಡಿದ್ದು, ಇದು ನನ್ನದೇ ಅದು ಅನ್ನುವಂಥ ಭಾವನೆ ಇಲ್ಲದೆ ನನ್ನ ತಂದೆಯವರು ಮಾಡಿದ ಕೆಲಸವನ್ನು ನಾನು ಮುಂದುವರಿಸ್ತೇನೆ ಅಂತ ವಿನಮ್ರತೆ ಇದೆಯಲ್ಲ, ಅದು ಅವು ವಿಶೇಷವಾದದ್ದು. ಧರ್ಮ ದೊಡ್ಡದಲ್ಲ, ದಯೆ ದೊಡ್ಡದು. ಕೈಲಾಸ ದೊಡ್ಡದಲ್ಲ, ಕಾಯಕ ದೊಡ್ಡದು. ಅಧಿಕಾರ ದೊಡ್ಡದಲ್ಲ, ಆಚಾರ ದೊಡ್ಡದು. ಸನ್ಮಾನ ದೊಡ್ಡದಲ್ಲ, ಸಂಸ್ಕಾರ ದೊಡ್ಡದು. ನನಗೆ ಖುಷಿಯಾದದ್ದು ಚಿದಾನಂದರ ಸಂಸ್ಕಾರ, ಅವರ ಕುಟುಂಬದ ಸಂಸ್ಕಾರ.
ಇಲ್ಲಿ ಕೂತಿದ್ದಾನಲ್ಲ ಹುಡುಗ, ಅವನ ಬಗ್ಗೆ ಮತ್ತೆ ಹೇಳ್ತೇನೆ. ಅವರ ಸಂಸ್ಕಾರ ನೋಡಿ, ಐಶ್ವರ್ಯ, ಗೌತಮ್ ಇವರೆಲ್ಲ ನಡ್ಕೊಂಡ ರೀತಿಯನ್ನು ನಾನು ವೇದಿಕೆ ಮುಂದೆ ನೋಡ್ತಾ ಇದ್ದೆ. ಹೇಗೆ ನಡ್ಕೊಳ್ತಾರೆ, ಬೇಕಾದಷ್ಟಿದೆ, ಹೆಸರಿದೆ, ಕೀರ್ತಿ ಇದೆ, ಅಜ್ಜ ಮಾಡಿದ್ದಿದೆ ಅನ್ನೋ ಅಹಂ ಇಲ್ಲದೆ ಬಹಳ ವಿನೀತರಾಗಿ ನಾವೆಲ್ಲರೂ ಈ ಸಂಸ್ಕಾರವನ್ನು ಬೆಳೆಸಬೇಕು ಅನ್ನುವಂಥ ಗುರು ಪರಂಪರೆಯನ್ನು ಸೇರಿಸಿಕೊಂಡು ಇಷ್ಟು ಜನ ಗುರುಗಳನ್ನು ಸೇರಿಸಿ ಆ ಸಭೆಯಲ್ಲಿ ಅವರೊಂದಿಗೆ ನಡ್ಕೊಳ್ಳುವಂಥ ರೀತಿ ಅವರು ಹೇಗಿದೆ ಅನ್ನೋದನ್ನು ಕುರುಂಜಿ ಕುಟುಂಬಕ್ಕೆ ಒಂದು ಗೌರವವನ್ನು ತಂದುಕೊಟ್ಟಂಥ ರೀತಿಯಲ್ಲಿದ್ದಾರೆ. ಪರಮಹಂಸರು ದೇವರ ಸಾಕ್ಷಾತ್ಕಾರವನ್ನು ಗಳಿಸಿದವರು. ಅವರೊಂದು ಮಾತು ಹೇಳ್ತಾರೆ, ದೇವರ ಲಾಭವೇ ದೇವಲಾಭವೇ ನಮ್ಮ ಜೀವನದ ಧ್ಯೇಯ ಆಗಿರಬೇಕು ಅಂತ ಹೇಳ್ತಾರೆ. ಚಿದಾನಂದ ಡಾಕ್ಟ್ರು ಅನೇಕ ಸಂಸ್ಥೆಗಳನ್ನು ಕಟ್ಟಿದರು. ನಾ ವಿದ್ಯಾ ಚಮಂ ಚಕ್ಷು ನಾ ವಿದ್ಯಾ ಸಮಂ ಮಿತ್ರ ಅಂತ ಹೇಳ್ತಾರೆ. ಕಣ್ಣಿಗೆ ಸಮಾನ, ವಿದ್ಯೆಗೆ ಸಮಾನವಾದ ಕಣ್ಣುಗಳು ಮತ್ತು ವಿದ್ಯೆಗೆ ಸಮಾನದ ಮಿತ್ರ ಬೇರೆ ಯಾವುದೂ ಇಲ್ಲ ಅಂತೆ. ಅಂಥ ಸಂಸ್ಥೆಗಳು ಕಟ್ಟಿದ್ದಾರೆ. ನಾನು ಇಲ್ಲಿ ಎರಡು ಮಾತುಗಳನ್ನು ಹೇಳಿ ನನ್ನ ಮಾತನ್ನು ಆದಷ್ಟು ಸಂಕ್ಷಿಪ್ತಗೊಳಿಸಲಿಕ್ಕೆ ಬಯಸ್ತೇನೆ. ಎಲ್ಲರೂ ಬಹಳ ತರಾತುರಿಯಲ್ಲಿದ್ದಾರೆ. ನಮಗೆ ಗೊತ್ತಿದೆ, ಇಲ್ಲಿ ಅವರು ಸಂಸ್ಥೆಗಳನ್ನು ಕಟ್ಟಿದ್ದಾರೆ. ಮೆಡಿಕಲ್ ಕಾಲೇಜ್ ಇದೆ. ಇಲ್ಲಿ ಡಾಕ್ಟರ್ ರವಿಕಾಂತ್ ಅವರನ್ನು ನಾನು ನೋಡಿದೆ. ಡಾಕ್ಟರ್ ಗೀತಾ ದೋಪಾ ಅವರು ಇಲ್ಲೆಲ್ಲೋ ಕಾಣಿಸ್ಕೊಂಡ್ರು. ಇಂತಹ ಅದ್ಭುತವಾದಂಥ ವೈದ್ಯರುಗಳ ತಂಡವನ್ನು ಕಟ್ಟಿ ಕೆ ವಿ ಜಿ ಮೆಡಿಕಲ್ ಕಾಲೇಜಲ್ಲಿ ಎಲ್ಲ ವಿಭಾಗಗಳಲ್ಲಿ ಅದ್ಭುತವಾದ ಪರಿಣತಿ ಹೊಂದಿದಂಥ ವೈದ್ಯರಿದ್ದಾರೆ. ಮೊನ್ನೆ ಡಾಕ್ಟರ್ ರವಿಕಾಂತ್ ಅವರೊಂದು ಮಾತು ಹೇಳಿದರು. ಇಡೀ ಕರ್ನಾಟಕದಲ್ಲಿ, ಈ ಮಾತನ್ನು ಸ್ಪಷ್ಟವಾಗಿ ಹೇಳ್ತಿದ್ದೇನೆ, ಇಡೀ ಕರ್ನಾಟಕದಲ್ಲಿ ಲೆಪ್ರೋಸ್ಕೋಪಿಕ್ ಒಂದು ಒಬಿ ಒ ಬಿ ಜಿ ಡಿಪಾರ್ಟ್ಮೆಂಟಲ್ಲಿ, ಅಬ್ಸ್ಟೆಟಿಕ್ ಡಿಪಾರ್ಟ್ಮೆಂಟಲ್ಲಿ, ಅಂದರೆ ಗೈನಕಾಲಜಿ ಡಿಪಾರ್ಟ್ಮೆಂಟಲ್ಲಿ, ಸ್ತ್ರೀ ರೋಗ ಮತ್ತು ಪ್ರಸೂತಿ ಒಂದು ತ ವಿಭಾಗದಲ್ಲಿ ಕರ್ನಾಟಕದಲ್ಲಿ ಅತ್ಯುತ್ತಮವಾದ ಲೆಪ್ರೋಸ್ಕೋಪಿಕ್ ಲ್ಯಾಬ್ ಇರುವುದು ಕೆ ವಿ ಜಿ ಮೆಡಿಕಲ್ ಕಾಲೇಜಲ್ಲಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅತ್ಯುತ್ತಮವಾದ ಯಾವುದೇ ಒಂದು ಅದ್ವಿತೀಯವಲ್ಲ, ಅದ್ವಿತೀಯವಾದದ್ದು ಕೆ ವಿ ಜಿ ಮೆಡಿಕಲ್ ಕಾಲೇಜಲ್ಲಿ ಅಂತ ಹೇಳಿದ್ರು. ಹೇಳಿದವರು ಯಾರು? ಸಾಮಾನ್ಯ ವೈದ್ಯರಲ್ಲ, ಅವರು ರಾಜ್ಯದ ಒ ಬಿ ಜಿ ವಿಭಾಗದ ಅವರ ಅಸೋಸಿಯೇಷನ್ನ ಮುಖ್ಯಸ್ಥ ಅಧ್ಯಕ್ಷರು. ಅವರು ಆ ಮಾತನ್ನು ಹೇಳ್ತಾರೆ. ಸುಳ್ಯದಂಥ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇಡೀ ರಾಜ್ಯದಲ್ಲಿ ಎರಡನೇ ಸ್ಥಾನ, ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನವನ್ನು ಹೊಡೆದಿರುವಂಥ ಪಡೆದಿರುವಂಥ ಒಂದು ಅದ್ಭುತವಾದಂಥ ಒ ಬಿ ಜಿ ಸೆಂಟರ್ನ ಇವರು ಮಾಡಲಿಕ್ಕೆ ಸಾಧ್ಯ ಆಗಿದ್ದರೆ, ಆ ಉತ್ಕೃಷ್ಟತೆಯನ್ನು ಉಳಿಸಿಕೊಳ್ಳಲು ಸಾಧ್ಯ ಆಗಿದ್ದರೆ ಅದು ದೊಡ್ಡ ಸೇವೆ. ಹಾಗೆ ನೀವೆಲ್ಲ ಕೈ ಚಪ್ಪಾಳೆ ತಟ್ಟಿದ್ರಿ, ಇಡೀ ರಾಜ್ಯದಲ್ಲಿ ಎರಡನೇ ಸ್ಥಾನದಲ್ಲಿದೆ, ಎರಡನೇ ರೀತಿಯಲ್ಲಿದೆ ಅಂತ. ಆ ಕೈ ಚಪ್ಪಾಳೆಗಾಗಿ ಅವರು ರಥ ಕೊಟ್ಟಲಿಲ್ಲ. I am stressing this point. ಆ ಕೈಗಳನ್ನು ಜೋಡಿಸಬೇಕು ಅನ್ನೋದು ಉದ್ದೇಶ ಆಗಿತ್ತು. ಯಾರು ಕೈ ಚಪ್ಪಾಳೆ ತಟ್ಟುವುದಕ್ಕಾಗಿ ಅವರು ಈ ಉದ್ಯೋಗ ಉದ್ದೇಶ ಹೊಂದಿರಲಿಲ್ಲ, ಕೈಗಳನ್ನು ಜೋಡಿಸುವಂಥ ಕೆಲಸ ಆಗಬೇಕು ಅನ್ನುವಂಥ ಉದ್ದೇಶದಿಂದ ಆ ರಥವನ್ನು ನಿರ್ಮಾಣ ಮಾಡೋದಕ್ಕೆ ಹೋದರು. ಸಾಮಾನ್ಯವಾಗಿ ನಮ್ಮ ಕಾರುಗಳಿಗೆಲ್ಲ ಹದಿನೈದು ವರ್ಷಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಬೇಕು. ಅದು ಸರ್ಕಾರಿ ನಮ್ಮ ಶಾಲಾ ವಾಹನಗಳಾದರೆ ಐದು ವರ್ಷಕ್ಕೆ ಫಿಟ್ನೆಸ್ ಸರ್ಟಿಫಿಕೇಟ್ ಆಗಬೇಕು. ಆದರೆ ಈ ರಥ ಮುನ್ನೂರು ವರ್ಷಗಳಿಂದ ಯಾವುದೇ ಫಿಟ್ನೆಸ್ ಸರ್ಟಿಫಿಕೇಟ್ ಆಗದೆ, ಯಾವುದೇ ಆರ್ ಟಿ ಒಗಳು ಬರದೆ ಅದು ಓಡ್ತಾ ಇತ್ತು. ಅದಕ್ಕೆ ಚಿದಾನಂದ ಡಾಕ್ಟ್ರು ಒಬ್ಬ ಡಾಕ್ಟ್ರು, ಫಿಟ್ನೆಸ್ ಬಗ್ಗೆ ಅವರಿಗೆ ಗೊತ್ತಿರೋಷ್ಟು ನಮಗೆ ನಿಮಗೆ ಗೊತ್ತಿಲ್ಲ. ಅವ್ರು ಹೇಳಿದರು, ಈ ರಥ ಶಿಥಿಲ ಆಗಿದೆ, ನಾವು ಇದನ್ನು ಫಿಟ್ಟಾಗಿ ಮಾಡಬೇಕಾದ್ರೆ ಬೇರೆ ಮಾಡಬೇಕು. ಇಷ್ಟರವರೆಗೆ ಗಿರೀಶ್ ಭಾರದ್ವಾಜರು ನಮ್ಮ ಹೆಮ್ಮೆ, ಇನ್ನೊಬ್ಬ ಹೆಮ್ಮೆ, ಅವರು ಅದನ್ನು ರಿಪೇರಿ ಮಾಡಿ ಏನೋ ಅದಕ್ಕೆ ಕೀಲು ಸೇರಿಸಿ ಅದನ್ನು ರಥವನ್ನು ಚಲಿಸುವಂತೆ ಮಾಡ್ತಾಯಿದ್ರು. ನಾವು ಹೊಸದಾಗಿ ನಿರ್ಮಾಣ ಮಾಡೋಣ ಅನ್ನೋಂಥ ಸಂಕಲ್ಪ ತೊಟ್ಟರು. ಆ ಸಂಕಲ್ಪದ ಪರಿಣಾಮವಾಗಿ ಹೊಸ ರಥ ಬಂದು ಇವತ್ತು ಲೋಕಾರ್ಪಣೆಯಾಗಿದೆ, ಭೂಸ್ಪರ್ಶ ಆಗಿದೆ. ವೇದ ಮೂರ್ತಿಗಳು ಎಲ್ಲರೂ ಗುರುವರ್ಯ ಪರಂಪರೆಗಳು ಇಲ್ಲಿ ಬಂದು ಆಶೀರ್ವದಿಸಿದ್ದಾರೆ. ಆ ಒಂದು ಅದ್ಭುತವಾದಂಥ ಕೆಲಸ ಅವರಿಂದ ಆಯಿತು. ಇಲ್ಲಿ ಎರಡು ವಿಚಾರಗಳನ್ನು ಗಮನಿಸಬೇಕು. ಒಂದು, ಕೈ ಚಪ್ಪಾಳೆಯನ್ನು, he did not work for a cause class applause, he worked with a cause. ಒಂದು ಕಾರಣಕ್ಕಾಗಿ ಆ ಕೆಲಸ ಮಾಡಿದರು, ಚಪ್ಪಾಳೆಗಾಗಿ ಅಲ್ಲ. ದೇವರನ್ನು ಎರಡು ಕೈ ಜೋಡಿಸಬೇಕು ಹೊರತು ಎರಡು ಕೈಗಳಿಂದ ನಾವು ಚಪ್ಪಾಳೆ ಗಿಟ್ಟಿಸುವುದಲ್ಲ ಅನ್ನೋದು ಅವರ ಗೂಢಾರ್ಥ ಆಗಿತ್ತು. ಅಷ್ಟೇ ಅಲ್ಲ, ನಾವು ಸಾಮಾನ್ಯವಾಗಿ ದೇವಸ್ಥಾನಕ್ಕೆ ಹೋಗ್ತೇವೆ, ಸಂಕಷ್ಟ ಬಂದಾಗ ಹೆಚ್ಚು ಹೋಗ್ತೇವೆ, ಪರೀಕ್ಷೆಗಳು ಬಂದಾಗ ವಿದ್ಯಾರ್ಥಿಗಳು ಹೋಗ್ತಾರೆ, ಹೋಗಿ ಅಲ್ಲಿ ಹಣ್ಣು ಕಾಯಿ ಮಾಡ್ತೇವೆ, ಪ್ರದಕ್ಷಿಣೆ ಬರ್ತೇವೆ, ಸಾಷ್ಟಾಂಗ ಬೀಳ್ತೇವೆ, ಎಲ್ಲ ಮಾಡ್ತೇವೆ. ಆದರೆ ಆಗಮಶಾಸ್ತ್ರದ ಪ್ರಕಾರ, ಶಾಸ್ತ್ರಗಳನ್ನು ನಾನು ಹೇಳಬಾರ್ದು, ನೀವು ಹೇಳಬೇಕು. ಆದರೆ ಆಗಮಶಾಸ್ತ್ರದ ಪ್ರಕಾರ ನಾವು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ನಾವೆಲ್ಲವನ್ನು ಮುಟ್ಟುವ ಹಾಗಿಲ್ಲ, ಎಲ್ಲವನ್ನು ಸ್ಪರ್ಶಿಸುವ ಹಾಗಿಲ್ಲ. ನಮಗೂ ಜವಾಬ್ದಾರಿ ಇದೆ, ದೇವಸ್ಥಾನದಲ್ಲಿ ಪಾವಿತ್ರ್ಯತೆ ಕಾಪಾಡಬೇಕು, ಅದಕ್ಕೆ ನಾವು ದೂರ ಇರಬೇಕು. ಆದರೆ ಡಾಕ್ಟರ್ ಚಿದಾನಂದ ಅವರ ದೂರದೃಷ್ಟಿಯನ್ನು ನಾನು ಹೇಳೋದು. ಚಿದಾನಂದರ ಬಗ್ಗೆ ಯಾಕೆ ನನಗೆ ಜಾಸ್ತಿ ಅಂದರೆ, ಶೋಭಕ್ಕ ಬಿಟ್ಟರೆ ನನಗೆ ಜಾಸ್ತಿ ಗೊತ್ತಿರಬೇಕು, ಯಾಕಂದ್ರೆ ನಾನು ಅವರು ಸಹಪಾಠಿಗಳು, ಚಡ್ಡಿ ದೋಸ್ತುಗಳು, ಒಂದೇ ತರಗತಿಯಲ್ಲಿ ಓದ್ದವರು, ಹಾಗಾಗಿ ನನಗೆ ಜಾಸ್ತಿ ಗೊತ್ತಿದೆ. ಚಿದಾನಂದರ ದೂರದೃಷ್ಟಿ ಏನಿತ್ತು ಅಂದರೆ, ಈ ಆಗಮಶಾಸ್ತ್ರದ ಪ್ರಕಾರ ದೇವಸ್ಥಾನದಲ್ಲಿ ನಾವು ದೂರದಿಂದ ದೇವರನ್ನು ನಮಿಸಿ ನಮ್ಮ ಅಭೀಷ್ಟಗಳನ್ನು ಈಡೇರಿಸುವಂತ ಪ್ರಾರ್ಥಿಸಿ ಹೋಗ್ತೇವೆ ಹೊರತು ಆ ದೇವರಿಗೆ ನಾವು ಸೇವೆ ಮಾಡುವಂಥದ್ದೇನಿಲ್ಲ. ಅರ್ಚಕರಲ್ಲಿ ಪುರೋಹಿತರಲ್ಲಿ ಕೊಟ್ಟು ಮಂಗಳಾರತಿ ಚೀಟಿ ಮಾಡಿಸಿ ಬರ್ಬೋದು ಅಷ್ಟೇ. ಆದರೆ ಚಿದಾನಂದರ ದೂರದೃಷ್ಟಿ ಏನು ಅಂದರೆ, ದೇವರ ರಥದಲ್ಲಿ ಕೂತು ಆ ರಥವನ್ನು ಎಳೆಯುವಂಥ ಸಂದರ್ಭದಲ್ಲಿ ಬಡವ ಬಲ್ಲಿದ ಮೇಲ್ಜಾತಿ ಕೀಳ್ಜಾತಿ ಎನ್ನುವರು ಸೇರದೆ ಭುಜಕ್ಕೆ ಭುಜ ಕೊಟ್ಟು ಪ್ರತಿಯೊಬ್ಬರೂ ಅದನ್ನು ಸೇವೆ ಮಾಡಬೇಕು. ಆಗ ರಥ ಮುಂದೆ ಹೋದಾಗ ಗೋವಿಂದ ಗೋವಿಂದ ಅಂತ ಹೇಳುವಂಥ ಭಕ್ತಿಯ ಪರಾಕಾಷ್ಠೆ ಅಲ್ಲಿಗೆ ಮುಟ್ಟಬೇಕು ಅನ್ನುವಂಥ ಉದ್ದೇಶ. That's a simple reason. ನಾವು ರಥವನ್ನು ಎಳೆಯುವಾಗ ಯಾರು ಜಾತಿ ಅಂತ ನೋಡೋದಿಲ್ಲ, ಯಾವ ಜಾತಿ, ಯಾವ ವರ್ಗ, ಯಾವ ಮೇಲ್ವರ್ಗ ಕೆಳವರ್ಗ ವ್ಯತ್ಯಾಸ ಇಲ್ಲ. ಆ ರಥವನ್ನು ಎಳೆಯುವಾಗ ಪ್ರತಿಯೊಬ್ಬರು ಭುಜಕ್ಕೆ ಭುಜ ಕೊಟ್ಟು ನಾವು ಸೇರಿಕೊಳ್ತೇವೆ, ಗೋವಿಂದ ಗೋವಿಂದ ಅಂತ ಹೇಳಿ ಭಕ್ತಿ ಭಾವಶದಿಂದ ಭಾವದಿಂದ ಆ ಶ್ರದ್ಧೆಯಿಂದ ದೇವರನ್ನು ಪ್ರಾರ್ಥಿಸ್ತೇವೆ. ಹಾಗೆ ಪ್ರತಿಯೊಬ್ಬರಲ್ಲೂ ಸಮಾನತೆಯ ಜೊತೆಗೆ ಆ ರಥವನ್ನು ಎಳೆಯುವಂತಾಗಬೇಕು, ಎಲ್ಲರೂ ಜೊತೆಗೂಡಬೇಕು, ಎಲ್ಲರ ಮನಸ್ಸು ಒಂದಾಗಬೇಕು ಅನ್ನೋದು ಅವರ ಉದ್ದೇಶ ಆಗಿತ್ತು. ಇಪ್ಪತ್ತೈದನೇ ತಾರೀಕಿಗೆ ಅವರು ಹೇಳಿದರು, ಕೆ ಕಡಕ ಅವರು ಇಪ್ಪತ್ನಾಲ್ಕನೇ ತಾರೀಕಿಗೆ ಅಲ್ಲಿಂದ ಹೊರಟರು. ಇಪ್ಪತ್ತೈದನೇ ತಾರೀಕಿಗೆ ಸುಳ್ಯಕ್ಕೆ ಪ್ರ ಪುರಪ್ರವೇಶ ಆಯಿತು. ಆ ದಿನ ಇಡೀ ಪ್ರಪಂಚದಲ್ಲಿ ಜಿಂಗಲ್ ಬೆಲ್ ಅಂತ ಹೇಳೋದು, the kingdom of heaven is within you ಅಂತ ಹೇಳಿದಂಥ ವ್ಯಕ್ತಿ, ಪ್ರೀತಿ, ಸಹನೆ ಮತ್ತು ತ್ಯಾಗವನ್ನು ಬೋಧಿಸಿದಂಥವರ ಜನ್ಮದಿನ ಡಿಸೆಂಬರ್ ಇಪ್ಪತ್ತೈದು. The kingdom of heaven is within you.
ಸ್ವರ್ಗದ ಸಂಸ್ಥಾನ ನಿನ್ನ ಎದೆಯಲ್ಲಿದೆ ಅಂತ ಹೇಳಿದರು. ಆದರೆ ನಮ್ಮ ಸುಳ್ಯದಲ್ಲಿ ಯಾವಾಗ ಪುರಪ್ರವೇಶ ಆಯಿತು ರಥ, ಹರ್ಷೋದ್ಗಾರದಿಂದ, ಚಂಡೆಗಳ ಹಬ್ಬರದಿಂದ, ವಾಲಗದ ಅತ್ಯಂತ ಝೇಂಕಾರದಿಂದ ಆ ಒಂದು ರಥವನ್ನು ಸ್ವೀಕರಿಸಿದ ರೀತಿ, ಇಡೀ ಜನಸ್ತೋಮ ಅದನ್ನು ಸಂಭ್ರಮಿಸಿದ್ದು, ಹೃನ್ಮನಗಳನ್ನು ಕಣ್ಣುಗಳನ್ನು ತುಂಬಿಸಿಕೊಂಡದ್ದು, ಇದೆಲ್ಲ ನಾವು ನೋಡಿ ಸಾಕ್ಷಿಸಿದ್ದೇವೆ. ಆಗ ಹಿ kingdom of heaven is within you ಅನ್ನೋದು ನಿರೂಪಿಸಿಕೊಟ್ಟದ್ದು ಡಾಕ್ಟರ್ ಚಿದಾನಂದ್ ಅವರು. ಅವರ ಹೃದಯದಲ್ಲಿದ್ದಂಥ ಆ ಒಂದು ಭಾವನೆ ನಮಗೆಲ್ಲರಿಗೂ ವ್ಯಕ್ತ ಆಯಿತು. ದೇವರ ಸೇವೆ ಮಾಡುವ ಮೂಲಕ, ಜನಸೇವೆಯನ್ನು ಮಾಡುವ ಮೂಲಕ, ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ಟು ಶಕ್ತಿಯನ್ನು ಹೆಚ್ಚಿಸುವ ಮೂಲಕ ಈ ಮಣ್ಣಿಗೆ ಶಕ್ತಿಯನ್ನು ತುಂಬಬೇಕು ಅನ್ನುವಂಥ ಅವರ ಒಂದು ಏನು ಇಚ್ಛೆ ಇತ್ತು, ಅದು ಇಪ್ಪತ್ತೈದರಂದು ಸುಳ್ಯಕ್ಕೆ ಪ್ರವೇಶಿಸಿ ಇವತ್ತೊಂದು ಲೋಕಾರ್ಪಣೆ ಆಗಿದೆ. ಈ ಕಾರ್ಯಕ್ರಮದಲ್ಲಿ ಕೆಲವು ವಿಚಾರಗಳನ್ನು ಹೇಳಲೇಬೇಕಾಗ್ತದೆ. ಡಾಕ್ಟರ್ ಚಿದಾನಂದರವರು ಇದನ್ನೆಲ್ಲ ಮಾಡಲಿಕ್ಕೆ ಹೇಳಿರಲಿಲ್ಲ. ಸರಳವಾಗಿ ಅದನ್ನು ದೇವರಿಗೆ ಅರ್ಪಿಸಿ ಅಲ್ಲಿಂದ ಅವರ ಕಾರ್ಯಕ್ಕೆ, ಅವರಿಗೆ ದಿನಕ್ಕೆ ಇಪ್ಪತ್ತು ಇಪ್ಪತ್ತೆರಡು ಆಪರೇಷನ್ ಮಾಡ್ತಾರೆ. ಒಂದು ದಿನವೂ ಕೂಡ ಆಸ್ಪತ್ರೆಗೆ ಹೋಗದೆ ತಪ್ಪಿಸ್ಕೊಳ್ಳೋದಿಲ್ಲ. ಅವರು ಬಿಡಿ, ಅವ್ರು ಮಾಡಲೇಬೇಕಾದದ್ದು. ಅವರ ಪಕ್ಕದಲ್ಲಿ ಒಬ್ಬರು ಕೂತಿದ್ದಾರಲ್ಲ, ಮಾತು ಕಡಿಮೆ, ಬರೀ ನಗುನಲ್ಲಿ ಕೆಲಸ ಸಾಧಿಸುವವರು ಶೋಭಕ್ಕ. ಎಂಥ ಒಂದು ಒಂದು ಮಾತು ಹೇಳ್ತಾರೆ, ಸಾನಂದಂ ಸದನಂ ಬ್ರಾಹ್ಮ. ಯಾರು ಮನೆಯಲ್ಲಿ ಶಾಂತಿ ಸಮಾಧಾನ ಇರಬೇಕಾದ್ರೆ ಭಾರ್ಯನ ಮಿದುಭಾಷಿಣಿ, ಎದುರಾಡದ ಪತ್ನಿ ಇರಬೇಕು. ಮಾಡಿದ್ದಕ್ಕೆಲ್ಲ ಯಾಕೆ ನೀನು ಇದು ಇದು ಯಾಕೆ ನಿಮಗೆ ಅಂತ ಕೇಳದೆ ಸಪೋರ್ಟ್ ಮಾಡ್ತಾರಲ್ಲ ಅವರು. ಕಾಲೇಜಿನ ಮೂಲೆ ಮೂಲೆಗಳಿಗೆ ಹೋಗ್ತಾರೆ, ಶೌಚಾಲಯಗಳಲ್ಲಿ ಶುಚಿ ಇಲ್ಲದ್ರೆ ನೋಡ್ತಾರೆ, ಪ್ರತಿಯೊಂದು ಕೆಲಸದಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಾರೆ, ಆ ಮೂಲಕ ಚಿದಾನಂದರಿಗೆ ಬೆಂಬಲಿಸ್ತಾರೆ. ಅಂತಹ ಒಬ್ಬ ಕುಟುಂಬದವರನ್ನು ನಾವು ನೋಡಿ ಗಮನಿಸಿ ಹೆಮ್ಮೆ ಪಡ್ತೇವೆ. ಈ ಕೆಲಸಗಳಾಗಬೇಕಾದ್ರೆ ನಲವತ್ತು ದಿನಗಳ ವ್ರತ ಪಡೆದವರು ತುಂಬ ಜನ ಇದ್ದಾರೆ. ಹಿರಿಯರಾದ ಕೃಷ್ಣ ಕಾಮತ್ರಾಗಿರ್ಬೋದು, ಕಂಜಿಪಿಲೆಯವರಾಗಿರ್ಬೋದು, ಹಾಗೆ ಲೀಲಾಧರ್ ಅವರು, ಅನೇಕರು, ನಾರಾಯಣ್ ಕೇಕಡ್ಕ, ಇವರೆಲ್ಲ ದುಡಿದ ರೀತಿ ಇದೆಯಲ್ಲ, ಒಂದು ತಂಡವಾಗಿ, ಇಂಡಿವಿಜುವಲ್ ಒಬ್ಬ ವ್ಯಕ್ತಿಯಾಗಿ ಅವನು ಆಟೋಟದಲ್ಲಿ ಗೆಲ್ಲಬಹುದು. ಚಾಂಪಿಯನ್ಶಿಪ್ ಸಿಗಬೇಕಾದ್ರೆ ಅದು ಟೀಮ್ ವರ್ಕ್ ಆಗಬೇಕು. A person can win a game, but team work will get the championship. ಇವರ ಟೀಮ್ ವರ್ಕ್ ಇದೆಯಲ್ಲ, ಅದರಿಂದಾಗಿ ಚಾಂಪಿಯನ್ಶಿಪ್ ಸಿಕ್ಕಿದಾಗೆ ಆಗಿದೆ. ಚನ್ನಕೇಶವನಿಗೆ ಒಂದು ರಥದ ಕಪ್ಪನ್ನು ತಂದು ಕೊಟ್ಟಾಗೆ ಆಗಿದೆ, ಒಂದು ಶೀಲ್ಡನ್ನು ತಂದು ಕೊಟ್ಟಾಗಿದೆ. ಅದು ಯಾವ I P ಎಲ್ಲಿಗೂ ಕಡಿಮೆದ್ದಲ್ಲ, ಅದಕ್ಕಿಂತ ದೊಡ್ಡದು ಅಂತೇಳಿ ನಾನು ಭಾವಿಸ್ತೇನೆ. ಅಂಥ ಒಂದು ಟೀಮ್ ವರ್ಕ್ ಆಗಿದೆ. ಅದು ಭಾಳ ಯಕ್ಷ ಯಶಸ್ವಿಯಾಗಿ ಮಾಡಿದ್ದಾರೆ. ನನಗೆ ಕೊಟ್ಟಿರೋದು ಹದಿನೈದು ನಿಮಿಷ, ಆದರೆ ಇನ್ನೊಂದು ಐದು ನಿಮಿಷ ತಗೊಳ್ತೇನೆ. ನಾಲ್ಕು ಜನ ಹೋಗಿದ್ದಾರೆ, ಅವರ ಸಮಯವನ್ನು ನಾನು ತಗೊಳ್ಳಿಕ್ಕೆ ಬಯಸ್ತೇನೆ. ಯಾಕಂದರೆ ಗುರು ರಥಶಿಲ್ಪಿಯವರ ಬಗ್ಗೆ ನಾನು ಮಾತಾಡಬೇಕು. ಶಂಕರ ಭಗವತ್ಪಾದರು ಒಂದು ಮಾತು ಹೇಳ್ತಾರೆ ಗೀತಾ ಗೋವಿಂದದಲ್ಲಿ, ಅದು ಕೊನೆಯ ಚ ಚರಣ. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮಲ ಚಿತ್ತಂ, ನಿರ್ಮಲ ಚಿತ್ವೇ ನಿಶ್ಚಲ ತತ್ವಂ, ನಿಶ್ಚಲ ಚಿತ್ವೇ ಜೀವನ್ಮುಕ್ತಿ ಅಂತ. ಆ ಜೀವನ್ಮುಕ್ತಿಯನ್ನು ಮಾಡುವುದಕ್ಕೆ ದಾರಿಗಳು ಯಾವುದು? ಆ ನಿರ್ಮಲವಾದಂಥ ಮನಸ್ಸನ್ನು ಪಡೆದು ಆ ಮೂಲಕ ಸಮಾಜದ ಕಟ್ಟಕಡೆ ವ್ಯಕ್ತಿಯನ್ನು ತಲುಪುವಂಥ ಉದ್ದೇಶದಿಂದ ದೇವರ ಮೂಲಕ ಸೇವೆಯನ್ನು ಕೊಡುವಂಥ ಆ ದೊಡ್ಡ ಮನಸ್ಸು ಮಾಡಿದ ಚಿದಾನಂದ ಡಾಕ್ಟರ್ಗೆ ನಾವು ಹೃತ್ಪೂರ್ವಕವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇದರ ಜೊತೆಗೆ ಚಿದಾನಂದ ಡಾಕ್ಟ್ರು ಬರೀ ಡಾಕ್ಟ್ರ, ನಾನು ಅನೇಕ ಬಾರಿ ಅನಿಸಿಕೊಂಡಿದ್ದಿದೆ. ಅನಿವಾರ್ಯವಾಗಿ ತಂದೆಯವರು ಇಲ್ಲಿ ಬಂದು ಕೆಲಸ ಮಾಡಿದ್ರಿಂದ ಅವರು ಇಲ್ಲಿ ಬಂದು ಸೇರಬೇಕಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾರೆ ಮೈಸೂರಿನಲ್ಲಿ. ಆ ಮೈಸೂರಿನಲ್ಲಿ ವಿದ್ಯಾರ್ಥಿಯಾಗಿದ್ದಾಗ, ಮೆಡಿಕಲ್ ಕಾಲೇಜ್ ವಿದ್ಯಾರ್ಥಿಯಾಗಿದ್ದಾಗ ಅತ್ಯಂತ ಕ್ರಿಯಾಶೀಲ ವಿದ್ಯಾರ್ಥಿಯಾಗಿದ್ದರು. ಆ ಕಾಲೇಜಿನಲ್ಲಿ, ಅಲ್ಲಿ ಮೈಸೂರಿನಲ್ಲಿ ಕೆ ಆರ್ ಎಸ್ ಹಾಸ್ಪಿಟಲ್ ನಿಮ್ಗೆ ಗೊತ್ತಿದೆ, ಭಾರಿ ಅತ್ಯಂತ ಜನನಿಬಿಡವಾಗಿರುವಂಥ ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ ಇವರು ಕೆಲಸ ಮಾಡ್ತಾಯಿದ್ರು. ಒ ಬಿ ಜಿ ಡಿಪಾರ್ಟ್ಮೆಂಟಿಗೆ ಹೋಗಿ ದಿನಕ್ಕೆ ಹತ್ತು ಹನ್ನೆರಡು ಹೆರಿಗೆಗಳಲ್ಲಿ ಇವರು ಸಹಕರಿಸ್ತಾ ಇದ್ದರು. ಅದಕ್ಕಾಗಿ ಇವರಿಗೆ ವಿಶೇಷವಾದ ಪ್ರಶಸ್ತಿಗಳು ಬಂದವು ಆ ಸಂದರ್ಭದಲ್ಲಿ. ಅಷ್ಟೇ ಅಲ್ಲ, ಅವರು ಆ ಸಂದರ್ಭದಲ್ಲಿ ಅಲ್ಲೆಲ್ಲ ಕಬ್ಬಿಣದ ಮಂಚಗಳು, ಕೃಷ್ಣರಾಜ ಒಡೆಯರ ಕಾಲದ್ದು, ಅವರಿಗೆ ಮರ್ತಿರ್ಬೋದು, ನನಗೆ ನೆನಪಿದೆ. ಆ ಕೃಷ್ಣರಾಜ ಒಡೆಯರ ಕಾಲದ ಕಬ್ಬಿಣದ ಮಂಚಗಳನ್ನು ಎತ್ತಿ ಇವರೇ ಆ ಕಡೆ ಇಡ್ಲಿಕ್ಕೆ ಹೋಗಿ ಅವರ ಸೊಂಟ ಸ್ವಲ್ಪ ಅಲ್ಲಿ ಕೀಲು ನೋವು ಪ್ರಾರಂಭ ಆಯಿತು. ಅದು ಎಪ್ಪತ್ತೊಂಬತ್ತರಲ್ಲಿ. ಎಂಬತ್ತ ಎಂಟರಲ್ಲಿ ಅವರು ಎಮ್ ಎಸ್ ಮಾಡ್ತಾರೆ, ಸರ್ಜನ್ ಆಗ್ತಾರೆ. ಇವರು ಅಮೇರಿಕಕ್ಕೆ ಹೋಗ್ಬೋದಿತ್ತು, ಬೆಂಗಳೂರಿನಲ್ಲಿ ದೊಡ್ಡ ಆಸ್ಪತ್ರೆ ತೆರಿಬೋದಾಗಿತ್ತು. ಆದರೆ ನನ್ನ ಮಣ್ಣಿನ ಮರಳಿ ಮಣ್ಣಿಗೆ ಅನ್ನುವಂಥ ರೀತಿಯಲ್ಲಿ ಇಲ್ಲಿಗೆ ಬಂದು ಅವರು ಆ ಸಂಸ್ಥೆಗಳನ್ನು ಬೆಳೆಸ್ತಾರೆ. ಇಲ್ಲಿಂದ ಅವರು ಕುರಿಂಜಿಕಾರ್ ಹಾಸ್ಪಿಟಲ್ ಅಂತ ಪ್ರಾರಂಭ ಮಾಡಿದಾಗ ಕುಂಬಳಚೇರಿಯಿಂದ ಹಿಡಿದು ಎಲ್ಲ ಮೂಲೆ ಮೂಲೆಗಳಿಗೆ ಹೋಗಿದ್ದಾರೆ, ದೊಡ್ಡೇರಿಗೆ ತೆಪ್ಪದಲ್ಲಿ ಹೋಗಿದ್ದಾರೆ, ಪ್ರತಿ ಮನೆಗೆ ಹೋಗಿದ್ದಾರೆ. ಒಂದು ಅಂಕಿ ಸಂಖ್ಯೆಯನ್ನು ಸಂಗ್ರಹಿಸಿದಾಗ ಮೂರು ಲಕ್ಷ ಮೂರು ಲಕ್ಷ ರೋಗಿಗಳ ಒಂದು ಶಮನ ಮಾಡಿದ, ರೋಗಿಗಳನ್ನು ಚಿಕಿತ್ಸೆ ಕೊಟ್ಟು ಅವರನ್ನು ಗುಣಪಡಿಸಿದ ದಾಖಲೆ ಇದ್ದರೆ ಅದು ಡಾಕ್ಟರ್ ಚಿದಾನಂದ್ ಅವರಿಗಿದೆ. ನಾನೊಂದು ದಿವಸ ಅವರ ಮೆಡಿಕಲ್ ಕಾಲೇಜಲ್ಲಿ ಹೇಳಿದೆ, ಇಲ್ಲಿಯ ಮೆಡಿಕಲ್ ಕಾಲೇಜ್ ಬಗ್ಗೆ ಯಾರೂ ನೀವು ಭಾಳ ಕನಿಷ್ಠವಾಗಿ ಮಾತಾಡಬೇಡಿ, ಇಲ್ಲಿ ಕಲ್ತರೆ ಏನಾಗ್ತದೆ ಅನ್ನುವಂಥ ಸಂಶಯ ಯಾರಿಗಿದ್ದರೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸುಳ್ಯದ ಮೆಡಿಕಲ್ ಕಾಲೇಜ್ನಲ್ಲಿ ಹಾವು ಕಚ್ಚಿದ ಕೇಸ್ಗಳು ಬರ್ತವೆ, ಮರದಿಂದ ಬಿದ್ದವರು ಬರ್ತಾರೆ, ಬೈಕಿನಲ್ಲಿ ನಾಯಿ ಅಡ್ಡ ಬಂತು ಬಂದು ಬಿದ್ದವರು ಬರ್ತಾರೆ. ಹೀಗೆ ಎಲ್ಲ ವಿಧದ ಕೇಸ್ಗಳು ಬರುವಂಥ ಒಂದು ಆಸ್ಪತ್ರೆ ಇದ್ದರೆ ಅಥವಾ ವೈದ್ಯಕೀಯ ಮಹಾವಿದ್ಯಾಲಯ ಇದ್ದರೆ ಅದು ಸುಳ್ಯ. ಅಲ್ಲಿಯ ವೈದ್ಯಕೀಯ ಎಮ್ ಡಿ ಆರು ಅವರು ಕೇವಲ ಮಾಲೀಕರಲ್ಲ, ಅವರು ಸ್ವತಃ ವೈದ್ಯರು ಮಾತ್ರ. ಅವರನ್ನೇ ಅವರು ಪಾಠ ಮಾಡಲಿಕ್ಕೆ ಅವರ ಅಂಗಿ ತೆಗೆದರೆ ಸಾಕು, ಅವರಿಗೆ ಬೈಪಾಸ್ ಸರ್ಜರಿ ಆಗಿದೆ, ಹೇಳ್ಬೋದಲ್ಲ, ಬೈಪಾಸ್ ಸರ್ಜರಿ ಆಗಿದೆ. ಏನು ಬಹಳ ಮುಖ್ಯವಾದದ್ದು, ಬಹಳ ಸಂಕೀರ್ಣವಾದದ್ದು, ವೆರಿ ಇಲ್ಲಿ ಸ್ಪೈನಲ್ ಕಾರ್ಡಿಗಾಗಿ ಆಪರೇಷನ್ ಆಗಿದೆ, ಅಂಕಾಲಜಿಗೆ ಆಪರೇಷನ್ ಆಗಿದೆ, ಎಷ್ಟೊಂದು ಆಪರೇಷನ್ ಅವರೇ ಸ್ವತಃ ಮಾಡಿಸ್ಕೊಂಡಿದ್ದಾರೆ. ಆದರೆ ಜನರಿಗೋಸ್ಕರ ನಗುಮುಖದ ಮುಖವಾಡ ಹಾಕಿ ದಣಿದ ದಣಿವನ್ನು ತೋರಿಸಿಕೊಡದೆ ಪ್ರತಿಯೊಬ್ಬರನ್ನು ಚೇತರಿಸು. ನಾನೊಂದು ಒಬ್ಬರಿಗೆ ಯಾರಿಗೋ ಹೇಳಿದೆ, ಏನು ಸ್ವಲ್ಪ ವೀಕ್ ಆಗಿದ್ದೀರಿ ಅವರ ಎದುರು ಹೇಳಿಬಿಟ್ಟದ್ದು, ಹೇ ಸದಾ ನೀನು ಹಾಗೆ ಹೇಳಬಾರ್ದಿತ್ತು, ನಾವು ಅವರನ್ನು ಹುಷಾರು ಮಾಡಿ ಕಳಿಸ್ತಾ ಇದ್ದೇವೆ ಅಂತ. ಯಾವಾಗಲೂ ಅವ್ರು ಹೇಳೋದಂದರೆ ತನ್ನ ಬವಣೆ, ತನ್ನ ದಣಿವು ಅದು ಬೇರೆ ವಿಚಾರ, ಬೇರೆಯವರಿಗೆ ನೀವು ಚೆನ್ನಾಗಿದ್ದೀರಿ ಅಂತ ಹೇಳಿ ಅವರನ್ನು ಉತ್ತೇಜನ ಮಾಡಿ ಉದ್ದೀ ಅವರ ಮನಸ್ಸನ್ನು ಭಾವನೆಗಳನ್ನು ಉದ್ದೀಪನ ಮಾಡಬೇಕು ಅನ್ನುವಂಥ ಭಾವನೆ. ಎಂತೆಂಥ ಪದವಿಗಳನ್ನು ಪಡೆದಿದ್ದಾರೆ. ಅವರಿಗೆ M B B S ಆಯಿತು, ಎಮ್ ಎಸ್ ಆಯಿತು, ಎಫ್ ಆರ್ ಎಸ್ ಎಚ್ ಆಯ್ತು, ಎಫ್ ಎ ಐ ಎಸ್ ಮಾಡಿದರು, ಎಫ್ ಐ ಸಿ ಎಸ್ ಮಾಡಿದರು. ಇವೆಲ್ಲದರ ಜೊತೆಗೆ ಪ್ರಶಸ್ತಿಗಳು ಬಂತು. ಎಮಿನೆಂಟ್ ಸರ್ಜನ್ ಅನ್ನುವಂಥ ಪ್ರಶಸ್ತಿ ಬಂತು, ಬಿ ಸಿ ರಾಯ್ ಪ್ರಶಸ್ತಿ ಬಂತು, ಡಾಕ್ಟರ್ ಜ್ಯೋತಿ ಪ್ರಸಾದ್ ನ್ಯಾಷನಲ್ ಅವಾರ್ಡ್ ಬಂತು, ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಆಗಿದ್ದರು. ಇವೆಲ್ಲ ಅವರ ಸಾಧನೆಗಳು. ಇಂಥ ಸಾಧನೆಗಳ ಮಾಡಿ ಹಿತ್ತಲ ಗಿಡ ಮದ್ದಲ್ಲ ನಮಗೆ ಯಾರು? ಡಾಕ್ಟರ್ ಚಿದಾನಂದರು, ಕುರುಂಜಿಯವರ ಮಗ. ಅಷ್ಟೇ ಅಲ್ಲ, ಅದಕ್ಕಿಂತ ದೊಡ್ಡ ಸಾಧನೆ ಮಾಡಿದ್ದಾರೆ. ವಿಶೇಷವಾದಂಥ ಒಂದು ಮೆಡಿಕಲ್ ಫೀಲ್ಡಲ್ಲಿ, ಆ ವೈದ್ಯಕೀಯ ಕ್ಷೇತ್ರದಲ್ಲಿ ಅದ್ಭುತವಾದಂಥ ಸೇವೆ ಸಲ್ಲಿಸಿದ್ದಾರೆ. ಅನೇಕರ ಕಷ್ಟ ಕಾರ್ಪಣ್ಯ ಸ್ಪಂದಿಸಿದ್ದಾರೆ. ಅತ್ಯುತ್ತಮವಾದ ಒಂದು ಸಂಸ್ಥೆಯನ್ನು ಕಟ್ಟಿದ್ದಾರೆ. ಕೊಡುಗೈ ದಾನಿಗಳಾಗಿ ಮಿನುಗಿದ್ದಾರೆ. ಇದಕ್ಕಿಂತ ಹೆಚ್ಚು ಏನು ಬೇಕು ಸ್ವಾಮಿ ನಮಗೆ? ಇಂಥ ಒಬ್ಬ ಪುಣ್ಯವಂತನನ್ನು ನಮ್ಮ ಊರು ಪಡೆದಿದೆ, ನಾವೆಲ್ಲ ಧನ್ಯರು ಅಂತ ಹೇಳ್ತಾ ಅವರು ಇನ್ನಷ್ಟು ಹೆಚ್ಚಿನ ಕೊಡುಗೆಯನ್ನು ಕೊಡುವಂತಾಗಲಿ. ಅವರ ಆಯುರಾರೋಗ್ಯಗಳು ಅವರು ಇನ್ನಷ್ಟು ಚೆನ್ನಕೇಶವನ ಕರುಣೆಯಿಂದ ಇನ್ನಷ್ಟು ನಮ್ಮ ಸಮಾಜಕ್ಕೆ ಹೆಚ್ಚು ಶಕ್ತಿಯನ್ನು ತುಂಬುವುದಕ್ಕೆ ಅವರಿಗೆ ಸಾಧ್ಯವಾಗಲಿ ಅಂತ ಹೇಳ್ತಾ ನಾನು ಹೇಳಿದೆ, ಆ ಹುಡುಗನ ಬಗ್ಗೆ ಮಾತಾಡ್ತೇನೆ. ನಮ್ಮ ಸುಳ್ಯದ ಕೆ ವಿ ಜಿ ಬಗ್ಗೆ ಎರಡು ಮಾತು ಹೇಳಬೇಕು. ಇಲ್ಲಿಯ ಪಿ ಆರ್ ಒ ಅಲ್ಲ ನಾನು, ನಾನು I am not paid for that. ಆದರೆ ಸುಳ್ಯದ ಕೆ ವಿ ಜಿಯಲ್ಲಿ ಅಲ್ಲಿ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಇದೆ. ರೇಡಿಯಾಲಜಿ ಡಿಪಾರ್ಟ್ಮೆಂಟ್ ಮುಖ್ಯಸ್ಥರು ಇಲ್ಲಿದ್ದಾರೆ, ಪ್ಲೀಸ್ ರೈಸ್. ಐಶ್ವರ್ಯ ಅವರು, ಅವರು ರೇಡಿಯಾಲಜಿ ಡಿಪಾರ್ಟ್ಮೆಂಟ್ನ ಮುಖ್ಯಸ್ಥರು. ಅಲ್ಲಿ ಹೋಗಿ ಎಮ್ ಆರ್ ಐ, ಮಂಗಳೂರಿನಲ್ಲಿ ಹೋಗಿ ಎಮ್ ಆರ್ ಐ ಮಾಡಿಸಿರಿ. ಯಾವುದೇ ಆಸ್ಪತ್ರೆಯನ್ನು ಹೆಸರಿರ್ತೇನೆ, ಅಲ್ಲಿ ಹೋಗಿ ಎಮ್ ಆರ್ ಐ ಮಾಡಿಸಿ, ಇಲ್ಲಿ ಹೋಗಿ ಎಮ್ ಆರ್ ಐ ಮಾಡಿಸಿ. ಆದರೆ ರೇಡಿಯಾಲಜಿ ಡಿಪಾರ್ಟ್ಮೆಂಟ್ಗೆ ಹೋಗುವಾಗಲೇ ಒಂದು ಆ ಒಂದು ಸೌಂದರ್ಯ, ಅದರ ಆ್ಯಂಬಿಯನ್ಸ್ ಭಾಳ ಸುಂದರವಾಗಿದೆ. ಎಮ್ ಆರ್ ಐ ಅತ್ಯಂತ ಶ್ರೇಷ್ಠವಾದದ್ದ ಮಿರರ್ ರಿಫ್ಲೆಕ್ಟ್ ಇಮೇಜ್ ಅಂತ ಹೇಳ್ತೇವಲ್ಲ, ಅಷ್ಟು ಸುಂದರವಾಗಿ ಆ ರಿಫ್ಲೆಕ್ಷನ್ ಆಗುವಂಥ ಎಮ್ ಆರ್ ಐಯನ್ನು ಮಾಡುವಂಥ ವಿಭಾಗದ ಮುಖ್ಯಸ್ಥೆಯಾಗಿ ಸ್ವತಃ ಅವರ ಮಗಳು, ಅವರು ಕಲ್ತದ್ದು ಇದೇ ಮೆಡಿಕಲ್ ಕಾಲೇಜಲ್ಲಿ. ಬಟ್ ಎಮ್ ಆರ್ ಐಯಲ್ಲಿ ಅತ್ಯುತ್ತಮವಾದ ಎಮ್ ಆರ್ ಐ. ನನ್ನ ಮಗ ವಿದೇಶದಲ್ಲಿದ್ದಾನೆ, ಅವನಿಗೆ ಫುಟ್ಬಾಲ್ ಆಡುವಾಗ ಬಿದ್ದು ಲಿಗ್ಮೆಂಟ್ ಟೈರ್ ಆಯಿತು. ನಾನು ಹೇಳಿದೆ ಎಮ್ ಆರ್ ಐ ಮಾಡಬೇಕಂತಲ್ಲ, ಎಲ್ಲಿ ಹೋಗ್ತೀಯಾ? ನಾನು ಮಂಗಳೂರಿಗೆ ಹೋಗ್ತೇನೆ ಅಂತೇಳಿ. ಜಸ್ಟ್ ಒಮ್ಮೆ ಒಂದು ರೌಂಡ್ ಹೋಗಿ ಬಾ, ಕೆ ವಿ ಜಿ ನೋಡಿ ಬಾ, ಅಲ್ಲಿ ಮನಸ್ಸಾದರೆ ಅಲ್ಲಿ ಮಾಡಿಸುವ. ಅವನು ಹೋಗಿ ಬಂದು ಹೇಳ್ತಾನೆ, amazing, I couldn't believe this, ನಾನು ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ, ಅತ್ಯುತ್ತಮವಾದದ್ದಾಗಿದೆ ಮತ್ತು ಅತೀ ಕನಿಷ್ಠ ದರದಲ್ಲಿ ಸಿಗ್ತಾ ಇದೆ. ಅತಿ ಕನಿಷ್ಠ ದರದಲ್ಲಿ ಎಮ್ ಆರ್ ಐಯನ್ನು ಮಾಡುವ ಕೇಂದ್ರ ಅವರ ಮಗಳು ನಡೆಸ್ತಾ ಇದ್ದಾರೆ. ಅಳಿಯ ಇದ್ದಾರೆ ಗೌತಮ್ ಅವ್ರ ಜೊತೆಗೆ. ಅಲ್ಲ, ಆಗ ನಾನು ಹೇಳಿದೆ, ಒಬ್ಬ ಹುಡುಗ ವಿ ಕೂತಿದ್ದಾನೆ, ಸಣ್ಣ ಗಡ್ಡ ಬಿಟ್ಟಿದ್ದಾನೆ. ನಾನು ಆಗ ಹೇಳಿದ ಕತೆಗೆ ಮತ್ತೆ ಬರ್ತೇನೆ. The leave A legacy ಅಂತ ಹೇಳಿದೆವು, ಉತ್ತರಾಧಿಕಾರಿಯನ್ನು ಸೃಷ್ಟಿಸು. ಡಾಕ್ಟರ್ ಚಿದಾನಂದರು ಹೇಗೆ ತನ್ನ ತಂದೆಯನ್ನು ಅನುಸರಿಸಿದ್ರು, ಅದೇ ಮಾದರಿಯನ್ನು ಅನುಸರಿಸುತ್ತಿರುವಂಥ ಒಂದು ಆಶಾ ಭಾವನೆಯನ್ನು ಮೂಡಿಸಿರುವ ವ್ಯಕ್ತಿ ಇದ್ದರೆ ಅದು ಅಕ್ಷಯ್. ಮುಂದಿನ ದಿನಗಳಲ್ಲಿ ಅವರು ನಮ್ಮನ್ನು ಇಲ್ಲಿ ಕುಳಿತು ನಮ್ಮನ್ನು ಮುನ್ನಡೆಸುವುದಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಭರವಸೆ ಮೂಡಿಸಿದ್ದಾರೆ. ಅರವತ್ತನೇ ವರ್ಷ ಆದಾಗ ಚಿದಾನಂದ ಡಾಕ್ಟರ್ಗೆ ನಾವೆಲ್ಲ ಸೇರಿ ಸನ್ಮಾನ ಮಾಡಿದ್ವು. ಆಗ ಒಂದು ಮಾತು ನಾನು ಹೇಳಿಬಿಟ್ಟೆ, ಅಧಿಕ ಪ್ರಸಂಗ ನಂದು, ಯಾಕೆ ವಯಸ್ಸಿನಲ್ಲಿ ಹಿರಿಯ. ನಾನು ಅಕ್ಷಯ್ನಿಗೆ ಹೇಳಿದೆ, ಅಕ್ಷಯ್, ನೀನು ಕಾಲೇಜಿನ ಕಾರಿಡಾರ್ನಲ್ಲಿ ಹೋಗ್ತಾ ಇರಬೇಕಾದ್ರೆ ಪ್ರೊಫೆಸರ್ಗಳು, ಡಾಕ್ಟರ್ಗಳು ಬಂದು ನಿನಗೆ ನಮಸ್ಕಾರ ಮಾಡ್ತಾರೆ. ಆಗ ನೀನು ಜಂಬದಿಂದ ಬೀಗಬಾರದು. ಅದು ನಿನಗೆ ಮಾಡುತ್ತಿರೋ ನಮಸ್ಕಾರ ಅಲ್ಲ, ಅದು ನಿನ್ನ ಅಜ್ಜನಿಗೆ ಮಾಡೋ ನಮಸ್ಕಾರ.
ನಿನ್ನ ತಂದೆಗೆ ಮಾಡೋ ನಮಸ್ಕಾರ, ಮತ್ತೆ ನಿನಗೆ ಆ ಅವಕಾಶ ಬರ್ತದೆ, ಆ ಮಟ್ಟಕ್ಕೆ ಏರಬೇಕು ಅಂತ ಹೇಳುವಂಥ ಕಿವಿ ಮಾತನ್ನು ವೇದಿಕೆಯಿಂದ ಹೇಳಿಬಿಟ್ಟೆ. ಮೆಲ್ಲೆ ಶೋಭಕ್ಕ, ನಾನು ಭಾಷಣ ಮುಗಿದ ಕೂಡಲೇ ಬಂದು ನೆನಪಿದೆಯಾ ಶೋಭಕ್ಕ? ನಾನು ವೇದಿಕೆಯಿಂದ ಇಳಿಬೇಕಾದ್ರೆ ಶೋಭಕ್ಕ ಹೇಳಿದರು, ಸಾಧಾರಣ ಒಳ್ಳೆ ಮಾತು ಹೇಳಿದ್ರಿ ಅಂತ ಹೇಳಿದರು. ಯಾವ ತಾಯಿ ಕೂಡ ಸಾಮಾನ್ಯವಾಗಿ ಹಾಗೆ ಹೇಳೋದಿಲ್ಲ ಅಂತ ಒಳ್ಳೆಯ ಮಾತು, ನನಗೆ ಪ್ರಶಂಸೆ ಮಾತನ್ನು ಹೇಳಿದರು, ಒಳ್ಳೇದು ಹೇಳಿದ್ರಿ. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತೇನೆ, Akshay, risen, you come up to the expectation. I am sure you are going to be the leader in the days to come. ಅಷ್ಟನ್ನು ಹೇಳ್ತಾ ಮತ್ತೊಮ್ಮೆ ಸಿ ಎಸ್ ಪೇರಾಲ್ರವರು ಇರ್ಬೋದು, ಭಾಳ ಜನ ಈ ಒಂದು ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರಿಗೂ ಕೂಡ ಮುಖ್ಯವಾಗಿ ಕೃಷ್ಣ ಕಾಮತ್ ಈ ವಯಸ್ಸಿನಲ್ಲಿ ಪ್ರಾ ಪ್ರಾರಂಭದಿಂದ ಇಂದಿನವರೆಗೆ, ಬಹುಶಃ ನಾಳಿದ್ದು ಜಾತ್ರೆ ಆಗುವ ಸಂದರ್ಭದಲ್ಲಿ ಕೂಡ ರಥದ ಹಿಂದೆ ಮುಂದೆ ಅವರ ಪಾದಗಳಿಗೆ ಪಾದರಕ್ಷೆ ಹಾಕದೆ ಓಡಾಡಿದವರು, ಅವರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಾ, ನನಗೆ ಸಮಯದ ಅಭಾವ ಇರೋದ್ರಿಂದ ಹೆಚ್ಚಿಗೆ ಮಾತನಾಡದೆ, ಮಾತನಾಡಿದ್ದು ಸುದೀರ್ಘವಾಗಿದ್ದರೆ ಕ್ಷಮೆಯನ್ನು ಯಾಚಿಸ್ತಾ ನನ್ನ ಎರಡನೇ ಕೆಲಸಕ್ಕೆ ಹೋಗಬೇಕಾಗಿದೆ. ಮತ್ತೊಮ್ಮೆ ಚಿದಾನಂದ ದಂಪತಿಗಳಿಗೆ ಅಭಿನಂದನೆಗಳು. ಇಲ್ಲೊಬ್ಬ ವ್ಯಕ್ತಿ ಕೂತಿದ್ದಾರೆ, ನಾನು ಅವರ ಪಕ್ಕದಲ್ಲೇ ಕೂತ್ಕೊಳ್ಬೇಕು ಅಂತಿದ್ದೆ. ಅವರ ಮುಖದಲ್ಲಿರುವ ಒಂದು ತೇಜಸ್ಸು ನೋಡಿದೆ. ಮೊದಲು ಫೇರ್ ಆ್ಯಂಡ್ ಲವ್ಲಿ ಬರ್ತಾ ಇತ್ತು, ಈಗ ಅದು ಬರೋದಿಲ್ಲ, ಅದಕ್ಕೆ ಏನೋ ಹೆಸರು ಚೇಂಜ್ ಮಾಡಿದ್ದಾರೆ. ಪುಷ್ಪಲತಾ ಅವರು, ಅವರ ಶ್ರೀಮತಿಯವರು, ದಯವಿಟ್ಟು ಎದ್ದು ನಿಲ್ಲಿ ಒಮ್ಮೆ ಸಭೆಗೆ ಮುಖ ಮಾಡಿ. ಪುಷ್ಪಲತಾ ಮೇಡಮ್ ಅದು ನಮ್ಮ ರಥಶಿಲ್ಪಿಗಳ ಶಿಲ್ಪಿ. ಯಾಕಂದರೆ ಅವರ ಮುಖದಲ್ಲಿ ಈ ಲಕ್ಷಣ ಉಳಿಬೇಕಾದರೆ ಮನೆಯಲ್ಲಿ ಬಾಹ್ಯಂ ಮಿತಭಾಷಿಣಿಯಾಗಿರ್ಬೇಕು. ದಯವಿಟ್ಟು ಕೂತ್ಕೊಳ್ಳಿ. ಈ ರಥಶಿಲ್ಪಿ ಅದ್ಭುತ ಸಾಧನೆ ಮಾಡಿದವರು. ನನಗೆ ಆಶ್ಚರ್ಯ ಆಗುತ್ತೆ, ಈ ರಾಜ್ಯ ಪ್ರಶಸ್ತಿಗಳು, ರಾಷ್ಟ್ರ ಪ್ರಶಸ್ತಿಗಳು ಎಲ್ಲ ಹೇಗೆ ಬರ್ತವೆ, ಯಾರಿಗೆ ಬರ್ತವೆ ನಮಗೆ ಗೊತ್ತಿಲ್ಲ. ಒಬ್ಬ ವ್ಯಕ್ತಿ ಒಂದು ಕೋಟೇಶ್ವರದಂಥ ಸಣ್ಣ ಹಳ್ಳಿಯಲ್ಲಿ ಹುಟ್ಟಿ, ತಂದೆ ಲಕ್ಷ್ಮೀನಾರಾಯಣ ಆಚಾರ್ಯರು ಬಹಳ ದೊಡ್ಡ ಸಾಧನೆ ಮಾಡಿದವರು, ಬಹಳ ಶಿಲ್ಪಿಯ ವಿಚಾರದಲ್ಲಿ ಪಳಗಿದವರು. ಅವರಿಂದ ಕಲಿತು ಇವರು ಆ ಒಂದು ಉದ್ಯೋಗವನ್ನು ತನ್ನ ವೃತ್ತಿಯಾಗಿರಿಸಿಕೊಂಡು ಆ ಕೋಟೇಶ್ವರದ ಹಳ್ಳಿಯಲ್ಲಿ ಇಂತಹ ಸುಂದರವಾದ ಕಲ್ಪನೆಯನ್ನು ತನ್ನ ಕೈ ಚಳಕದಿಂದ ಅದನ್ನು ಪರಿವರ್ತಿಸಿ, ಗಟ್ಟಿಯಾದ ಮರ, ಕಿರಾಲ್ಮೋಗಿ ಅಂತ ಮರಗಳು, ಸಾಗುವಾನಿ ಅಂತ ಮರಗಳನ್ನು ಕೆತ್ತಿ ಅದಕ್ಕೆ ರೂಪ ಕೊಟ್ಟು ಅದಕ್ಕೆ ಪಾವಿತ್ರ್ಯತೆ ತಂದು ರಥವನ್ನಾಗಿಸಿ ದೇವರಿಗೆ ಅರ್ಪಿಸುವಂಥ ಕೆಲಸ ಮಾಡ್ತಾರಲ್ಲ, ಇದು ಎಂಥ ಒಂದು ದಿವ್ಯ ಚೇತನ ಅಂತ ನನಗೆ ಆಶ್ಚರ್ಯ ಆಗ್ತದೆ. ಅವರು ಪ್ರಾರಂಭದಲ್ಲಿ ಮಾಡಿದ್ದು ಒಂದು ಬಾಗಿಲಿನ ಕೆಲಸ. ಎಲ್ಲಿ ಅದು? ಕೋಟೇಶ್ವರ ಸಪ್ತಲಿಂಗಗಳಲ್ಲಿ ಒಂದಾದಂಥ ಕೋಟೇಶ್ವರ ದೇವಸ್ಥಾನದಲ್ಲಿ. ಅಲ್ಲಿಂದ ನಂತರ ಹಿಂತಿರುಗಿ ನೋಡಲಿಲ್ಲ. ಶ್ರೀ ಕ್ಷೇತ್ರ ಧರ್ಮಸ್ಥಳ, ಇಲ್ಲಿ ಮಾಧವಗೌಡರಿದ್ದಾರೆ. ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಪ್ರತಿಯೊಂದನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡುವವರು, ಪ್ರತಿಯೊಂದನ್ನು ಅಧ್ಯಯನ ಮಾಡುವವರು. ಅದಲ್ಲದೆ ಅವರು ಯಾವುದಕ್ಕೂ ಒಪ್ಪಿಗೆ ಕೊಡುವವರಲ್ಲ. ಅಂಥವರು ಧರ್ಮಸ್ಥಳ ಕ್ಷೇತ್ರಕ್ಕೂ ಕೂಡ ಅವರು ರಥವನ್ನು ಮಾಡಿಕೊಟ್ಟಿದ್ದಾರೆ, ನೆರೆಯ ಪುತ್ತೂರಿಗೆ ಮಾಡಿಕೊಟ್ಟಿದ್ದಾರೆ, ನಮ್ಮ ಸುಬ್ರಹ್ಮಣ್ಯನಿಗೆ ಮಾಡಿಕೊಟ್ಟಿದ್ದಾರೆ. ಅಂಥ ಕದ್ರಿ ದೇವಸ್ಥಾನಕ್ಕಿರ್ಬೋದು, ಮುರುಡೇಶ್ವರಕ್ಕಿರ್ಬೋದು, ಪೆರಡೂರಿಗಿರ್ಬೋದು, ಇಡೀ ರಾಜ್ಯದಲ್ಲಿ ಅತ್ಯಂತ ದೊಡ್ಡ ದೇವಸ್ಥಾನ ಬನವಾಸಿಯ ಮದಿಕೇಶ್ವರ ದೇವಸ್ಥಾನ, ಅಲ್ಲಿಗೂ ತಾವು ಮಾಡಿಕೊಟ್ಟಿದ್ದೀರಿ. ಅತ್ಯಂತ ದೊಡ್ಡದು ಅಯೋಧ್ಯೆ, ಅದು ಅಷ್ಟೇ.
ಬನವಾಸಿಯ ರಾಜ್ಯದಲ್ಲಿ ಅತಿ ದೊಡ್ಡ ಒಂದು ರಥ ಇದ್ದರೆ ಅದು ಬನವಾಸಿಯ ಮದಿಕೇಶ್ವರ ದೇವಸ್ಥಾನ, ಅದನ್ನು ಮಾಡಿಕೊಟ್ಟವರು ಇವರು. ಇಂಥ ನೂರ ಅರವತ್ತ ಮೂರು ದೇವಸ್ಥಾನಗಳಿಗೆ ಅವರು ಕೊಟ್ಟ ಕೊಡುಗೆ, ಅವರ ಶ್ರಮ ಮತ್ತು ಅವರಿಂದ ಆದಂಥ ರಥಗಳು ದೇವರ ಸೇವೆಯಲ್ಲಿ ತೊಡಗಿಸಿಕೊಂಡಿವೆ. ಅದರ ಪ್ರತಿಫಲ ಅವರ ಮುಖದಲ್ಲಿ ಕಾಣ್ತಾ ಇರೋದು. ಅದರ ಒಂದು ಪರಿಣಾಮವಾಗಿ ಅವರ ಮುಖ ಇವತ್ತು ತೇಜಸ್ಸಿನಿಂದ ಒಂದು ಕಾಣಿಸ್ತಾ ಇದೆ. ಈಗ ಎಂಟು ಚಕ್ರದ ರಥ ಮಾಡಿದ್ದಾರೆ, ಹತ್ತು ಚಕ್ರದ ಬ್ರಹ್ಮರಥ ಮಾಡಿದ್ದಾರೆ, ಅದಕ್ಕೆ ಸ್ಟೇರಿಂಗನ್ನು ಜೋಡಿಸಿದ್ದಾರೆ, ಆಧುನೀಕರಣಗೊಳಿಸಿದ್ದಾರೆ. ಎಲ್ಲವನ್ನ ಮಾಡಿ ನಮ್ಮ ಊರಿಗೆ ಅದ್ಭುತವಾದಂಥ ಸುಂದರವಾದ ಕಲಾಶಿಲ್ಪಗಳಿರುವ ಗರುಡನನ್ನು ಹೊಂದಿರುವ, ನಾನು ನೋಡಿದೆ ಸುಮಾರು ಸುತ್ತಲೂ ಬಂದಾಗ ಗರುಡ ಕಾಣ್ತಾ ಇದೆ ಅದರಲ್ಲಿ. ಆ ಗರುಡನನ್ನು ಕೂಡ, ಚೆನ್ನಕೇಶವನಿಗೆ ಗರುಡ ಬಹಳ ಮುಖ್ಯ, ಆ ಗರುಡನನ್ನು ಹೊಂದಿರುವಂಥ ರಥವನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಅದಕ್ಕೆ ನಿಮ್ಮೆಲ್ಲರ ಪರವಾಗಿ, ಭಕ್ತ ಸಮುದಾಯದ ಪರವಾಗಿ ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದು ನೂರ ಅರವತ್ತೈದು ನೂ ಮತ್ತು ನೂರ ಅರವತ್ತ ಮೂರು ರಥಗಳನ್ನು, ಅದರ ಮೇಲೆ ನೂರು ಇತರ ರಥಗಳನ್ನು ನಿರ್ಮಿಸುವಲ್ಲಿ ಮಾರ್ಗದರ್ಶನ ಮತ್ತು ಅವರ ಪ್ರಮುಖ ಪಾತ್ರ ಇದೆ ಅಂತ ತಿಳ್ಕೊಂಡಿದ್ದೇನೆ. ಅಂದರೆ ಇನ್ನೂರ ಅರವತ್ತ್ಮೂರು ಆಯಿತು,
ಇಲ್ಲ ಇಲ್ಲ, ನೂರ ಎಪ್ಪತ್ಮೂರು ಟೋಟಲ್.
ನೂರ ಎಪ್ಪತ್ತ್ಮೂರು
ಅದರ ಅರವತ್ತೊಂಬತ್ತು ರಥಕ್ಕೆ ಅಪ್ಪ ನೇತೃತ್ವ, ಅದರ ನಂತರದ
ಓಕೆ, ಒಟ್ಟು ಕುಟುಂಬದ ಇದರಲ್ಲಿ ಅಷ್ಟೊಂದು ಮಾಡಿದ್ದಾರೆ. ಇದು ಸೆಹ್ವಾಗನ ದಾಖಲೆ ಮುರಿಬೇಕು, ನೀವು ಮುನ್ನೂರು ದಾಟಬೇಕು ಅಂತ ನಾನು ಕೇಳ್ಕೊಳ್ತಾ, ನಿಮಗೂ ದೇವರು ಆಯುರಾರೋಗ್ಯ ಆಯುಷ್ಯ ಕೊಡಲಿ. ಕೇವಲ ನಮ್ಮ ರಾಜ್ಯದಲ್ಲೆಲ್ಲ, ತಮಿಳುನಾಡಿಗೆ, ಮಹಾರಾಷ್ಟ್ರಕ್ಕೆ, ಕೇರಳಕ್ಕೆ ಬೇರೆ ಬೇರೆ ಕೊಟ್ಟಿದ್ದಾರೆ. ಈಗ ಮುಂದೆ ಎಂಬತ್ತು ಅಡಿ ಎತ್ತರದ ದೊಡ್ಡ ರಥವನ್ನು ನಮ್ಮೆಲ್ಲರ ನೆಚ್ಚಿನ ಶ್ರೀರಾಮಚಂದ್ರನಿಗೆ ಅಯೋಧ್ಯೆಗೆ ಅರ್ಪಿಸುವವರಿದ್ದಾರೆ, ತಯಾರಿಯಲ್ಲಿದ್ದಾರೆ. ನಮ್ಮ ಸುಳ್ಯದ ರಥಕ್ಕೆ ಕೇವಲ ಮೂರು ತಿಂಗಳು ತಗೊಂಡ್ರು. ಐನೂರು ಸಿ ಎಫ್ ಟಿ ಮರವನ್ನು ಉಪಯೋಗಿಸಿದ್ದಾರೆ. ಅದು ಬಹಳ ಸುಂದರವಾಗಿ ಬಂದಿದೆ. ನಲವತ್ತು ಅಡಿ ಎತ್ತರ ಆಗ್ತದೆ ಅದನ್ನೆಲ್ಲವನ್ನು ಪೂರ್ತಿಗೊಳಿಸಿದಾಗ ಜಾತ್ರೆ ದಿನದಲ್ಲಿ. ಜಾತ್ರೆ ದಿನ ಅವರು ಸ್ವತಃ ಬಂದು ಇಲ್ಲಿಂದ ಅಲ್ಲಿವರೆಗೆ ಹೆಜ್ಜೆ ಹಾಕಿ ಅದರ ಸುರಕ್ಷತೆಯನ್ನು ಕಾಪಾಡೋದಕ್ಕೆ ಅವರು ಕೂಡ ದೊಡ್ಡ ಮನಸ್ಸು ಮಾಡಿದ್ದಾರೆ. ಮೊನ್ನೆ ಇಪ್ಪತ್ನಾಲ್ಕಕ್ಕೆ ಇಲ್ಲಿಂದ ಹೋದಂಥ ಎಲ್ಲ ತಂಡದವರಿಗೆ ಎಂಥ ಅದ್ಭುತವಾದ ಆತಿಥ್ಯವನ್ನು ಕೊಟ್ಟಿದ್ದಾರೆ ಈ ದಂಪತಿಗಳು. ಒಳ್ಳೆಯ ಊಟ, ಬಗಸ್ತಾದ ಊಟ, ಅದರ ಮೇಲೆ ಬೆಳಿಗ್ಗೆ ಬ್ರೇಕ್ಫಾಸ್ಟು ಎಲ್ಲವನ್ನು ಕೊಟ್ಟು ಅವರನ್ನು ಬಹಳ ನಮ್ಮನ್ನು ಕೇವಲ ರಥದ ಮಾತ್ರ ಅಲ್ಲ, ರಥದೊಂದಿಗೆ ನಮ್ಮ ಎಲ್ಲ ಒಂದು ವ್ಯವಸ್ಥೆಗಳನ್ನು ನೋಡಿಕೊಂಡಂಥ ಮಹಾನುಭಾವ. ಇಂಥ ವ್ಯಕ್ತಿ ಇವತ್ತು ನಮ್ಮ ಊರಿಗೆ ಬಂದು ನಮ್ಮ ಒಂದು ಸಣ್ಣ ಅಭಿನಂದನೆಯನ್ನು ಸ್ವೀಕರಿಸಿರುವುದಕ್ಕೆ ನಾನು ಅತ್ಯಂತ ಕೃತಜ್ಞನಾಗಿದ್ದೇನೆ ಮತ್ತು ಅವರಿಗೆ ದೇವರು ಇನ್ನಷ್ಟು ಶಕ್ತಿಯನ್ನು ಕೊಡಲಿ ಅಂತ ಹಾರೈಸ್ತಾ, ನನಗೆ ಕೊಟ್ಟಿರುವಂಥ ಅಭಿನಂದನಾ ಒಂದು ಭಾಷಣಕ್ಕೆ ನಾನು ನ್ಯಾಯವನ್ನು ಒದಗಿಸುವುದಕ್ಕೆ ಸಾಧ್ಯವಾಗಿಲ್ಲ ಅನ್ನುವಂಥ ಕೊರಗು ನನಗಿದೆ. ಇನ್ನಷ್ಟು ವಿಚಾರಗಳನ್ನು ನಾವು ಪ್ರಸ್ತಾಪಿಸ್ಬೋದಿತ್ತು, ಆದರೆ ಸಮಯದ ಅಭಾವ ಇರೋದ್ರಿಂದ ನಾನು ಹೆಚ್ಚಿಗೆ ಮಾತನಾಡದೆ ಡಾಕ್ಟರ್ ಕುರಿಂಜಿ ಚಿದಾನಂದ ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ, ನಾಳ್ದು ರಥ ಎಳೆಯುವಾಗ ನಾವೆಲ್ಲರೂ ಸೇರ್ತೇವೆ. ಇವತ್ತು ಅವರು ಕೊಟ್ಟಿರ್ಬೋದು, ಅದು ನಾಳೆ ಚೆನ್ನಕೇಶವನ ರಥ, ಆಗ ನಾವೆಲ್ಲ ಸೇರಿಕೊಳ್ತೇವೆ ನಿಮ್ಮ ಜೊತೆಗೆ. ಗೋವಿಂದ ಗೋವಿಂದ ಅಂತೇಳಿದರೆ ಆ ತಿರುಪತಿಗೆ ಸಲ್ತದೆ, ಜೊತೆಗೆ ತಿರುಪತಿ ವೆಂಕಟರಮಣರಿಗೂ ಸಲ್ತದೆ, ಕುರಿಂಜಿಯವರಿಗೂ ಸಲ್ತದೆ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೊಮ್ಮೆ ನಿಮಗೂ ನಿಮ್ಮ ಕುಟುಂಬಕ್ಕೂ ದೇವರು ಅನುಗ್ರಹಿಸಲಿ. ಎಲ್ಲ ರೀತಿಯ ಒಂದು ನಿಮ್ಮ ಬದುಕು ಇನ್ನಷ್ಟು ಉತ್ತಮವಾಗಿ ಬೆಳೆದು ನಮ್ಮ ಸುಳ್ಯಕ್ಕೆ ಇನ್ನಷ್ಟು ಹೆಚ್ಚಿನ ಶಕ್ತಿಯನ್ನು ತುಂಬುವಂತಾಗಲಿ ಅಂತ ಹಾರೈಸ್ತಾ, ಮತ್ತೊಮ್ಮೆ ಅಲ್ಲಿ ಕುಳಿತಿರುವ ಎಲ್ಲ ಸಜ್ಜನರಿಗೆ, ಹಿರಿಯರಿಗೆ, ನಮ್ಮ ಗುರುವರಿಯರಿಗೆ ನಾನು ನಮಸ್ಕರಿಸ್ತಾ ಕ್ಷಮೆಯನ್ನು ಯಾಚಿಸ್ತೇನೆ. ಅವರೆಲ್ಲ ಇದ್ದಾಗ ನಾವು ಮಾತಾಡಬಾರ್ದು, ಯಾಕಂದರೆ ಇದು ಅವರು ಮಾತಾಡಬೇಕಾದಂಥ ಸಮಯ. ಆದರೂ ನಾವು ಮಾತಾಡಿದ್ದಕ್ಕೆ ಕ್ಷಮೆಯನ್ನು ಯಾಚಿಸಿ ನನ್ನ ಮಾತನ್ನು ಕೊನೆಗೊಳಿಸ್ತೇನೆ. ನಮಸ್ಕಾರ.